ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ಇವತ್ತು ಭಾನುವಾರ ಬೆಳಗ್ಗೆ ತಿಂಡಿಗೆ ಚಪಾತಿ ಮಾಡೋಣ ಅಂತ ಹಿಟ್ಟು ಕಲಿಸ್ತಾ ಇದ್ದೀನಿ. ಚಪಾತಿ ಟೊಮಟೊ ಗೊಜ್ಜು ಇದೇ ಬಾತ್ ಮಾಡೋಣ ಅಂದ್ಕೊಂಡೆ, ಆದರೆ ಮಕ್ಕಳು ಬೇಡ ಚಪಾತಿ ಮಾಡು ಅಂದರು. ಅದಕ್ಕೆ ಚಪಾತಿ ಮಾಡೋಣ ಅಂತ ಹಿಟ್ಟೆಲ್ಲ. ನಮ್ಮ ವೀಡಿಯೋ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ. ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ. ಓಕೆ ಫ್ರೆಂಡ್ಸ್, ಇದೆಲ್ಲ ಇವತ್ತೆಲ್ಲ ಏನೆಲ್ಲ ನಡೆಯುತ್ತೆ ನಿಮ್ಮ ಮುಂದೆ ಶೇರ್ ಮಾಡ್ಕೊತೀನಿ. ಇವಾಗ ಇದನ್ನೆಲ್ಲ ಕಲಸಿಟ್ಬಿಟ್ಟು ಟೊಮಟೊ
ಚಪಾತಿ ಹಿಟ್ಟೆಲ್ಲ ಕಲ್ಸ್ಕೊಂಬಿಟ್ಟು ಟೊಮಟೊ ಗೊಜ್ಜಿಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಟೊಮಟೊ ಎಲ್ಲ ಕಟ್ ಮಾಡ್ಕೊತಾ ಇದ್ದೀನಿ. ಟೊಮಟೊ ಗೊಜ್ಜಿಗೆ ಟೊಮಟೊ ಮೂರೇ ಮೂರು ಟೊಮಟೊ ಇದ್ದಿದ್ದರಿಂದ ಟೊಮಟೊ ಇತ್ತು, ಆದ್ರೂ ಮೂರು ಟೊಮಟೊ ಎತ್ಕೊಂಡೆ ಸಾಕು ಅಂತ. ಆಲೂಗಡ್ಡೆ ಒಂದು, ಬದನೆಕಾಯಿ ಒಂದು ಕಟ್ ಮಾಡಿಕೊಂಡೆ. ತುಂಬ ಚೆನ್ನಾಗಿರುತ್ತೆ. ಟೊಮಟೊ ಕಡಿಮೆ ಇದ್ದಾಗ ಈ ಥರ ಒಂದು ಆಲೂಗಡ್ಡೆ ಒಂದು ಬದನೆಕಾಯಿ ಹಾಕ್ಕೊಂಡ್ರೆ ಗೊಜ್ಜು ಸ್ವಲ್ಪ ಜಾಸ್ತಿನೇ ಆಗುತ್ತೆ. ಮಧ್ಯಾಹ್ನಕ್ಕೂ ಆಗುತ್ತೆ ಇದೆ ಅಂದ್ಬಿಟ್ಟು ನಾವು ಮೂರು ಜನನೇ, ಅದಕ್ಕೋಸ್ಕರ ನಾನು ಸ್ವಲ್ಪ ಸ್ವಲ್ಪ ಜಾಸ್ತಿ ಆಗುತ್ತೆ ಅಂತ ಒಂದು ಬದನೆಕಾಯಿ ಒಂದು ಆಲೂಗಡ್ಡೆ ಹಾಕ್ಕೊಂಡೆ. ಗೊಜ್ಜೆಲ್ಲ ಒಗ್ಗರಣೆ ಹಾಕ್ಕೊಂಡು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಅದು ಗೊಜ್ಜು ಮುಗೀತು. ಇದು ಚಪಾತಿ ಮಾಡ್ಕೊಳ್ಳೋಣ ಅಂತ ಚಪಾತಿ ಮಾಡ್ಕೊತಾ ಇದ್ದೀನಿ. ನೋಡಿ, ಇದು ಫೋಲ್ಡ್ ಮಾಡಿ ಫೋಲ್ಡ್ ಮಾಡಿ ಚಪಾತಿ ಮಾಡಿಕೊಂಡ್ರೆ ಲೇಯರ್ ಲೇಯರಾಗಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ ಚಪಾತಿ. ಒಂದು ಸಾರಿ ಉಜ್ಜಿಬಿಟ್ಟು ಮತ್ತೆ ಅದರ ಎಣ್ಣೆ ಮಡ್ಚಿಬಿಟ್ಟು ಎಣ್ಣೆ ಹಾಕಿ ಮತ್ತೆ ಉಜ್ಜಿಕೊಂಡ್ರೆ ಲೇಯರ್ ಲೇಯರಾಗಿ ಬರುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಸಾಫ್ಟಾಗಿರುತ್ತೆ, ಲೇಯರ್ ಲೇಯರಾಗಿ ಬರುತ್ತೆ. ನೋಡಿ, ನಾನು ಚಪಾತಿ ಮಾಡ್ಕೊಂಡಿದ್ದೀನಿ, ತೋರಿಸ್ತೀನಿ. ಮಕ್ಕಳೆಲ್ಲ ತಿಂದರು, ನಾನು ತಿನ್ನೋಕ್ಕೆ 3 ಚಪಾತಿ ಇಟ್ಕೊಂಡೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಸಾಫ್ಟಾಗಿ ಬಂದಿದೆ. ಮತ್ತು ಲೇಯರ್ ಲೇಯರಾಗಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿರುತ್ತೆ ಈ ಥರ ಮಾಡಿಕೊಂಡ್ರೆ. ಮತ್ತು ಹಿಟ್ಟು ಕಲಸೋವಾಗೂ ಅಷ್ಟೇ ಸ್ವಲ್ಪ ಸಕ್ಕರೆ ಉಪ್ಪು ಹಾಕ್ಕೊಂಡು, ಈ ಸಕ್ಕರೆ ಹಾಕ್ಕೊಂಡ್ರೆ ರೋಸ್ಟ್ ರೋಸ್ಟಾಗಿ ಕೆಂಪಗೆ ಬರುತ್ತೆ ಚಪಾತಿ, ತುಂಬಾ ಚೆನ್ನಾಗಿರುತ್ತೆ.
ಫ್ರೆಂಡ್ಸ್, ಮಧ್ಯಾಹ್ನ ಏನು ಮಾಡೋಣ ಅಂದರೆ ಲಿವರ್ ತಂದು ಕಟ್ ಕಳಿಸಿದ್ದಾರೆ ನಮ್ಮ ಅತ್ತೆ. ಲಿವರ್ ಮಾಡಿಕೊಡು, ಲಿವರ್ ಫ್ರೈ ಅಂತ ನನ್ನ ಚಿಕ್ಕ ಮಗಳು ಕೇಳಿದ್ಲು ಅಂತ, ಅದಕ್ಕೆ ಲಿವರ್ ಫ್ರೈ ಮಾಡೋಣ ಅಂತ ಇವಾಗ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ.
ಲಿವರ್ ಎಲ್ಲ ಕ್ಲೀನ್ ಮಾಡಿ ತೊಳೆದಿಕ್ಕೊಂಡಿದ್ದೀನಿ, ಲಿವರು ಗುಂಡ್ಕಾಯಿ ಮಾತ್ರ. ಅದಕ್ಕೆ ಇವಾಗ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ, ಲವಂಗ ಮಾತ್ರ ಮಿಕ್ಸಿಗೆ ಹಾಕ್ಕೊತೀನಿ. ಅದು ಪೇಸ್ಟ್ ಮಾಡಿಕೊಂಡು ಮತ್ತು ಈರುಳ್ಳಿ, ಟೊಮಟೊ, ಹಸಿಮೆಣ್ಸಿನ್ಕಾಯಿ ಇಷ್ಟೇ ಹಾಕ್ಕೋಬೇಕು. ಕರ್ಬೇವಿನ ಸೊಪ್ಪು ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ ಪೇಸ್ಟ್ ಮಾಡಿ ಇಕ್ಕೊಂಡಿದ್ದೀನಿ.
ಫ್ರೆಂಡ್ಸ್, ಎಲ್ಲ ಪೇಸ್ಟ್ ಮಾಡ್ಕೊಂಡಿದ್ದೀನಿ ನೋಡಿ, ಪೇಸ್ಟ್ ಮಾಡಿ ಇದರಲ್ಲಿ ಹಾಕ್ಕೊಂಡಿದ್ದೀನಿ. ಇವಾಗ ಒಗ್ಗರಣೆಗೆ ಎಣ್ಣೆ ಹಾಕೋಬೇಕು.
ಇವಾಗ ಒಗ್ಗರಣೆ ಹಾಕ್ಕೋಬೇಕು.
ಒಗ್ಗರಣೆಗೆ ಎಣ್ಣೆ ಹಾಕ್ಕೊಂಡು ಇದಕ್ಕೆ ಕರ್ಬೇವಿನ ಸೊಪ್ಪು ಸ್ವಲ್ಪ ಜಾಸ್ತಿ ಹಾಕಿದ್ರೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್.
ಎಣ್ಣೆ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಕರ್ಬೇವಿನ ಸೊಪ್ಪು
ನೋಡಿ, ಕರ್ಬೇವಿನ ಸೊಪ್ಪು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಪೆಪ್ಪರ್ ಪೌಡ್ರು, ಕರ್ಬೇವಿನ ಸೊಪ್ಪು ತುಂಬ ಚೆನ್ನಾಗಿರುತ್ತೆ.
ಚಿಕನ್ ಎಲ್ಲ ಆಯಿತು, ತುಂಬ ಚೆನ್ನಾಗಿ ಬಂತು. ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ, ಆಮೇಲೆ ಗುಂಡ್ಕಾಯಿ ಮಾತ್ರ ಹಾಕ್ಕೊಂಡಿದ್ದೆ, ಅದು ಮಾತ್ರ ಚೆನ್ನಾಗಿ ಬೆಂದಿತ್ತು. ಆಮೇಲೆ ಲಿವರು ಲಾಸ್ಟಲ್ಲಿ ಹಾಕ್ಕೊಂಡು ಬೇಯಿಸ್ಕೊಂಡೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂತು.
ಲಿವರ್ ಫ್ರೈ ಮಾತ್ರ ಸೂಪರಾಗಿ ಬಂದಿದೆ. ಇಲ್ಲಿ ನೋಡಿ, ಟೇಸ್ಟ್ ಮಾಡಿ ಹೇಳ್ತೀನಿ ಹೇಗಿದೆ ಅಂತ. ಇಲ್ಲಿ ನೋಡಿ, ಜೊತೆಗೆ ಈರುಳ್ಳಿ ತುಂಬ ಚೆನ್ನಾಗಿರುತ್ತೆ. ಸೂಪರಾಗಿ ಬಂದಿದೆ.
ನಮ್ಮ ಯಜಮಾನ್ರು ಹಾಗೆ ಕೆಲಸದಿಂದ ಬರೋವಾಗ ಡಿಮಾರ್ಟ್ಗೆ ಹೋಗಿದ್ರಂತೆ. ಹಾಗೆ ರೇಷನ್ನು ಸ್ವಲ್ಪ ಸ್ವಲ್ಪ ಖಾಲಿಯಾಗಿತ್ತು, ಎಲ್ಲ ಏನು ಖಾಲಿಯಾಗಿಲ್ಲ. ಕಾಳುಗಳೆಲ್ಲ ಅವರೇ ತಗೊಬಂದಿರೋದು. ಯಾವಾಗನ್ನ ಮೊಳಕೆ ಕಟ್ಟಿ ಸಾರು ಮಾಡಿಕೊಡು ಮಕ್ಕಳಿಗೆ ಅಂತ ಸ್ವಲ್ಪ ಜಾಸ್ತಿನೇ ತಗೊಬಂದಿದ್ದಾರೆ. ಹಾಗೆ ಮಕ್ಕಳು ಪಾಪ್ಕಾರ್ನ್ ಕೇಳ್ತಾ ಇರ್ತಾರೆ ಅಂತ ಪಾಪ್ಕಾರ್ನ್ ತಂದಿದ್ದಾರೆ. ಆಮೇಲೆ ಚಿಪ್ಸ್ ಪ್ಯಾಕೆಟ್ಗಳು, ಹಪ್ಳ ಪ್ಯಾಕೆಟ್ಗಳೆಲ್ಲ ಇಲ್ಲಿ ಅಂಗಡಿಯಲ್ಲಿ ಇಸ್ಕೊಂಡು ತಿಂತಾ ಇರ್ತಾರೆ ಅಂದ್ಬಿಟ್ಟು ಅಲ್ಲೇ ರೆಡಿಮೇಡ್ ಇಸ್ಕೊಬಂದಿದ್ದಾರೆ, ಎಣ್ಣೆಯಲ್ಲಿ ಹಾಕ್ಕೊಡು ಅಂತ. ಇಲ್ಲಿ ಅಂಗಡಿಯಲ್ಲಿ ಯಾವ್ಯಾವ ಎಣ್ಣೆಯಲ್ಲೋ ಕೊಡ್ತಾರೆ, ಚೆನ್ನಾಗಿರಲ್ಲ. ಈ ಥರ ಹಾಕ್ಕೊಡು ಅಂತೂ ಒಂದು ಐದಾರು ಪ್ಯಾಕೆಟ್ ತಗೊಬಂದಿದ್ದಾರೆ. ಆಮೇಲೆ ಏನೂ ಖಾಲಿಯಾಗಿಲ್ಲ. ಕಡಲೆ ಬೀಜ, ಬೇಳೆಕಾಳು, ಮೆಂತ್ಯ ಈ ಥರ ಎಲ್ಲ ಖಾಲಿಯಾಗಿತ್ತು, ಅವೆಲ್ಲನೂ ತಗೊಬಂದಿದ್ದಾರೆ. ಮತ್ತು ಇನ್ನೆಲ್ಲನೂ ಐತೆ, ಅದಕ್ಕೆಲ್ಲ ರೇಷನ್ ಎಲ್ಲ ತುಂಬ್ಕೊತಾ ಇದ್ದೆ ಡಬ್ಬಕ್ಕೆ. ತೊಗರಿಬೇಳೆ ಎಲ್ಲ ಸ್ವಲ್ಪ ಸ್ವಲ್ಪನೇ ಖಾಲಿಯಾಗಿದ್ದಿದ್ದು, ಆದ್ರೂ ಇರಲಿ ಸಾಂಬಾರು ಮಾಡ್ತಾನೆ ಇರ್ತೀನಿ ಇಡ್ಲಿಗೆ ದೋಸೆಗೆ ಎಲ್ಲ ಅಂದ್ಬಿಟ್ಟು ತಗೊಬಂದಿದ್ದಾರೆ. ಮೆಂತ್ಯ ಮಾತ್ರ ಇಲ್ಲಿ ತಗೊಳೋದು ಮರ್ತುಬಿಟ್ಟಿದ್ದೆ, ತುಂಬ ದಿನ ಆಗಿತ್ತು. ಮೆಂತ್ಯ ಜಾಸ್ತಿ ಏನು ಯೂಸ್ ಆಗೋಲ್ಲ, ದೋಸೆ ಹಿಟ್ಟಿಗೆ ಮಾತ್ರ ಹಾಕ್ತೀನಿ ಅಷ್ಟೇ. ಗೋಧಿ ಹಸಿಟ್ಟು ಇನ್ನೂ ಇತ್ತು, ಆದ್ರೂ ಅವರು ಎಕ್ಸ್ಟ್ರಾ ಇರಲಿ ಅಂತ ಮನೆಯಲ್ಲಿ ತಗೊಬಂದಿದ್ದಾರೆ. ಮಕ್ಕಳು ಸ್ಕೂಲ್ ಓಪನ್ ಆಯ್ತಲ್ಲ, ಇನ್ನೇನು ಸ್ಟಾರ್ಟು ಓಪನ್ನು ಎಲ್ಲ ಬೇಕು, ಮನೆಯಲ್ಲಿ ಸ್ಟಾಕ್ ಇರಬೇಕು ಅಂದ್ಬಿಟ್ಟು. ಹಾಗೆ ನೋಡಿ ನಾನು ಡಬ್ಬಕ್ಕೆಲ್ಲ ಹಾಕ್ಕೊತಾ ಇದ್ದೀನಿ. ಕಡಲೆಬೀಜ ಮಾತ್ರ ಬೇಗ ಖಾಲಿಯಾಗುತ್ತೆ. ಚಟ್ನಿ ಮತ್ತು ಪುಳಿಯೋಗರೆ ಚಟ್ನಿ, ಚಿತ್ರಾನ್ನ ಇದಕ್ಕೆಲ್ಲನೂ ಮಿಕ್ಸ್ ಮಾಡ್ಕೊತಾನೆ ಇರ್ತೀರಿ. ಇವಾಗ ಬೇಳೆಕಾಳೆಲ್ಲ ಹಾಕ್ಕೊಂಡು ಎತ್ತಿಕ್ಕೊಂಡೆ. ಮತ್ತಿನ್ನೇನು ಎಲ್ಲ ಕೆಲಸ ಆಯಿತು. ಇದೇ ಒಂದು ಫುಲ್ ಮಾಡಿ ಎತ್ತಿಕ್ಕೊಂಬಿಟ್ರೆ ಕೆಲಸ ಮುಗೀತು.